ನಿವೇದನಾಳ ಮನೆಗೆ ಮೊದಲು ಸೌಜನ್ಯಾಳ ಆಗಮನ ಆದ್ರೆ ಅದರ ಹಿಂದೆಯೇ ಸೌರಭ್ ಕೂಡ ಬಂದಿದ್ದ. ನಿವೇದನಾಳನ ಕಂಡ ಸೌರಭ್, ಮೇಡಮ್ ನೀವೇನ್ ಇಲ್ಲಿ ಅಂದ್ರೆ ನಿವೇದನ ಕೂಡ, ಇದು ನನ್ ಮನೆ, ಅದ್ ಸರಿ ನೀವೇನ್ ಇಲ್ಲಿ ಸರ್ ಅಂತ ಕೇಳ್ತಾಳೆ. ಆಗ ಸೌರಭ್, ಅದು ಮೇಡಮ್ ಇಲ್ಲಿ ಮನೆ ಖಾಲಿ ಇದೆ ಅಂತ ಗೊತ್ತಾಯ್ತು, ಅದಕ್ಕೆ ಬಂದೆ ಅಂತ ಸೌರಭ್ ಹೇಳ್ತಾ ಇರೋವಾಗ್ಲೇ, ಹಾಯ್ ಅಕ್ಕ, ಗುಡ್ ಈವ್ನಿಂಗ್, ಅದು ನಮ್ಮ ಮನೇಲಿ ಹಾಲು ಒಡೆದೋಗಿದೆ, ಅದಕ್ಕೆ ಒಂದ್ ಲೋಟ ಹಾಲು ಕೊಡ್ತೀರಾ ಅನ್ನೋ ಧ್ವನಿ ಕೇಳಿ ಪಕ್ಕದಲ್ಲಿ ನೋಡಿದ್ರೆ ಸಣ್ಣದಾಗಿ ತುಟಿ ಬಿರ್ದು ನಿಂತಿದ್ದಾಳೆ ಸೌಜನ್ಯ. ಸೌಜನ್ಯಾಳನ್ನ ಕಂಡ ಸೌರಭ್ನ ಕಣ್ಣುಗಳು ಅರಳಿತ್ತು. ಆದ್ರೆ ಸೌಜನ್ಯ ಮಾತ್ರ ಸೌಜನ್ಯಕ್ಕೂ ಸೌರಭ್ ಕಡೆ ನೋಡ್ಲಿಲ್ಲ. ಒಳಗಿಂದ ಹಾಲ್ ತಂದು ಸೌಜನ್ಯಗೆ ಕೊಡೋ ನಿವೇದನ, ಸರ್ ಮನೆ ಖಾಲಿ ಇರೋದೇನೋ ಸತ್ಯನೇ, ಆದ್ರೆ ಬ್ಯಾಚುಲರ್ಸ್ಗೆ ನಾನು ಬಾಡ್ಗೆ ಕೊಡಲ್ಲ ಅಂತ ನೇರವಾಗಿಯೇ ಹೇಳ್ತಾಳೆ. ಆಗ ಸೌರಭ್, ಅಯ್ಯೋ ಯಾಕ್ ಮೇಡಮ್, ಬ್ಯಾಚುಲರ್ ಆದ್ರೆ ಏನ್ ತಪ್ಪು, ಈಗಾಗ್ಲೇ 5-6 ಮನೆಗಳನ್ನ ನೋಡ್ ಬಂದೆ, ಎಲ್ಲ ಕಡೆ ಹಾಗೆ ಹೇಳ್ತಾರೆ, ಪ್ರತಿಯೊಬ್ರು ಹಾಗೆ ಹೇಳ್ಬಿಟ್ರೆ ನಮ್ಮಂತ ಗಂಡು ಮಕ್ಳ ಪಾಡೇನು, ಆಮೇಲೆ ನಾವೆಲ್ಲ ರೋಡ್ ಸೈಡ್ನಲ್ಲೇ ಇರ್ಬೇಕು ಅಷ್ಟೇ. ಮದ್ವೆ ಆದ ಗಂಡಸರು ಮಾತ್ರ ಸಭ್ಯಸ್ಥರಲ್ಲ ಮೇಡಮ್, ನಮ್ಮಂತ ಬ್ಯಾಚುಲರ್ಗಳು ಕೂಡ ಸಭ್ಯಸ್ಥರೇ. ನಂಗೆ ಬೇರೆ ಕಡೆ ಮನೆ ಸಿಗೋವರೆಗೂ ಸಹಾಯ ಮಾಡಿ ಮೇಡಮ್ ಎಂದು ಮನವಿ ಮಾಡ್ತಾನೆ ಸೌರಭ್. ಆದ್ರೂ ನಿವೇದನ ಮೌನವಾಗಿಯೇ ನಿಂತಾಗ, ಮೇಡಮ್ ಇದು ಒಂದ್ಸಲ ಸಹಾಯ ಮಾಡಿ, ನಾನೇನು ಕೆಟ್ಟ ಹುಡ್ಗ ಅಲ್ಲ ಮೇಡಮ್, ಹುಡುಗಿಯರ ವಿಷಯದಲ್ಲಿ ಜೆಂಟಲ್ಮ್ಯಾನ್, ಯಾವತ್ತೂ ಯಾವ ಹೆಣ್ಣು ಮಕ್ಕಳಿಗೂ ನನ್ನಿಂದ ತೊಂದರೆ ಆಗಿಲ್ಲ, ತೊಂದರೆ ಆಗೋದು ಇಲ್ಲ ಎಂದು ಮತ್ತೆ ಮತ್ತೆ ಮನವಿ ಮಾಡ್ತಾನೆ ಸೌರಭ್. ಸೌಜನ್ಯ ಕೂಡ ಅವನ ಮಾತುಗಳನ್ನ ಕೇಳ್ಕೊಂಡು ಅಲ್ಲಿಯೇ ನಿಂತು ಬಿಡ್ತಾಳೆ. ಹೆಚ್ಚು ಅಂದ್ರೆ 4 ತಿಂಗಳು ಟೈಮ್ ಕೊಡಿ ಸಾಕು, ಅಷ್ಟರಲ್ಲಿ ಬೇರೆ ಎಲ್ಲಾದ್ರೂ ಮನೇನ ನೋಡ್ಕೊಂಡು ಹೋಗ್ತೀವಿ. ಈಗ ನಾನಿರೋದು ನನ್ನ ಫ್ರೆಂಡ್ ಮನೆಯಲ್ಲಿ, ಅವನಿಗೆ ಮದ್ವೆ ಆಗಿ 2 ಮಕ್ಳಿದ್ದಾರೆ, ಅವನ ತಾಯಿ ಕೂಡ ಇದ್ದಾರೆ. ಅವ್ರದೇ ದೊಡ್ಡ ಸಂಸಾರ ಇರೋವಾಗ ನಾನು ಸಹ ಅಲ್ಲಿರೋದು ಸರಿಯಾಗೋದಿಲ್ಲ ಅನ್ನೋ ಕಾರಣಕ್ಕೆ ಬೇರೆ ಮನೆ ಮಾಡೋ ಸಲುವಾಗಿ ಈ ರೀತಿ ಗಲ್ಲಿ ಗಲ್ಲಿ ಅಲೆದು ಮನೆಗಳನ್ನ ಹುಡುಕ್ತಾ ಇದ್ದೀನಿ. ಯಾವಾಗ ನೀವು ಈ ಮನೆ ಓನರ್ ಅಂತ ತಿಳಿತು ಗ್ಯಾರಂಟಿ ನನಗೆ ಮನೆನ ಬಾಡಿಗೆಗೆ ಕೊಟ್ಟೆ ಕೊಡ್ತೀರಾ ಅನ್ಕೊಂಡಿದ್ದೆ. ಆದ್ರೆ ನನ್ನ ಅನಿಸಿಕೆನ ಈ ರೀತಿ ಉಲ್ಟಾ ಮಾಡ್ಬಿಟ್ರಲ್ಲ ಮೇಡಮ್, ಇದು ಒಂದ್ ಸಹಾಯ ಮಾಡಿ ಮೇಡಮ್, 4 ತಿಂಗಳು ಮಟ್ಟಿಗೆ ನಿಮ್ಮ ಮನೆಯನ್ನ ಕೊಟ್ಟರು ಸಾಕು, ನಾನೇನೋ ಬೇರೆಯವನ ಮೇಡಮ್, ನಿಮ್ದೇ ಕಾಲೇಜ್ನಲ್ಲಿ ನಿಮ್ಗೆ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಿರೋನಲ್ವಾ, ನನ್ನ ಮೇಲೆ ಅಷ್ಟಾದ್ರೂ ಕರುಣೆ ತೋರಿಸ್ಬಾರ್ದಾ ಅನ್ನೋ ಸೌರಭ್ನ ಮಾತಿಗೆ ಕೊನೆಗೂ ಮಣಿದ ನಿವೇದನ, ಸರಿ ಸರ್ ನಿಮ್ಗೆ ಮನೆಯನ್ನ ಬಾಡಿಗೆಗೆ ಕೊಡ್ತೀನಿ, ಒಮ್ಮೆ ಮನೆಯನ್ನ ಪೂರ್ತಿಯಾಗಿ ನೋಡ್ಬಿಡಿ. ಹಾಗೆ ಮತ್ತೊಂದು ಪೋರ್ಷನ್ ಅಲ್ಲಿ 4 ಹುಡುಗಿಯರು ಇರ್ತಾರೆ. ನಿಮ್ಗೂ ಮತ್ತು ಹುಡುಗಿರಿಗೂ ಬಟ್ಟೆ ಒಗೆಯುವ ಕಲ್ಲು ಮಾತ್ರ ಒಂದೇ. ಅದೊಂದು ವಿಷಯಕ್ಕೆ ನೀವು ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಹಾಗೆ ಸ್ಟ್ರಿಕ್ಟ್ ಆಗಿದ್ರೆ ಒಳ್ಳೇದು ಅಂದಾಗ ಖುಷಿಯಾದ ಸೌರಭ್, ತುಂಬಾ thanks madam, ಯಾವ್ದಕ್ಕೂ ಒಂದ್ಸಲ ಮನೆ ನೋಡ್ಬಿಡ್ಲಾ, ಎಲ್ಲಿದೆ ಮನೆ ಅಂತ ಕೇಳಿ ಅವಳ ಮನೆ ಪಕ್ಕದಲ್ಲಿ ಇದ್ದ ಮನೆ ನೋಡೋಕೆ ಹೋಗ್ತಾನೆ. ಅವನು ಅತ್ತ ಹೋದ್ಮೇಲೆ, ಅಕ್ಕ ಇವರು ನಿಮ್ ಕಾಲೇಜ್ನಲ್ಲಿ ಕೆಲಸ ಮಾಡೋದಾ ಅಂತ ಕೇಳ್ತಾಳೆ ಸೌಜನ್ಯ. ಆಗ ನಿವೇದನ, ಹೌದು ಸೌಜನ್ಯ, ಇವರು ಇತ್ತೀಚೆಗೆ ನಮ್ಮ ಕಾಲೇಜಿಗೆ ಬಂದು ಸೇರಿದ್ದಾರೆ. ಕನ್ನಡ ಪದ್ಯವನ್ನ ಚೆನ್ನಾಗಿ ಪಾಠ ಮಾಡ್ತಾರೆ. ಅವರು ಅವ್ರ ಪಾಡಿಗೆ ಇರ್ತಾರೆ, ನೀವು ಕೂಡ ನಿಮ್ ಪಾಡಿಗೆ ಇದ್ಬಿಡಿ. ಕೆಲವೊಂದು ವಿಚಾರಗಳನ್ನ ನಾನು ಬಾಯಿ ಬಿಟ್ಟು ಹೇಳೋಕ್ಕಾಗೋದಿಲ್ಲ. ಹೆಣ್ಮಕ್ಳು ನೀವೇ ಅರ್ಥ ಮಾಡ್ಕೊಂಡು ನಿಮ್ಮ ಇತಿಮಿತಿಯಲ್ಲಿ ಇರಬೇಕು ಅಂತ ಹೇಳೋ ಹೊತ್ತಿಗೆ ಮನೆ ನೋಡಿ ಬರ್ತಾನೆ ಸೌರಭ್. ಮೇಡಮ್, ನನಗಂತೂ ಮನೆ ಫುಲ್ ಓಕೆ, ಹಾಗೆ ಬಟ್ಟೆ ಒಗೆಯೋಕೆ ನನಗೆ ಕಲ್ ಬೇಡ, ನಾನು ವಾಷಿಂಗ್ ಮಿಷಿನ್ ತಗೊಳ್ತೀನಿ, ಹಾಗಾಗಿ ಬಟ್ಟೆ ಒಗೆಯೋ ಕಲ್ಲನ್ನ ಹುಡುಗಿರಿಗೆ ಕೊಟ್ಬಿಡಿ ಅಂತ ಸೌಜನ್ಯಾಳ ಕಡೆಗೆ ನೋಡ್ತಾನೆ. ಅದೇ ಸಮಯಕ್ಕೆ ಸೌಜನ್ಯ ಕೂಡ ಅವನ ಕಡೆ ತಿರುಗ್ತಾಳೆ. ಇವರೇನಾ ಪಕ್ಕದ ಮನೆಯಲ್ಲಿರೋ ಹುಡುಗಿ ಅನ್ನೋ ಸೌರಭ್ಗೆ ಹೌದು ಅಂತ ಉದ್ದುದ ತಲೆ ಆಡ್ಸಿದ ನಿವೇದನ, ಇವಳ ಹೆಸರು ಸೌಜನ್ಯ, ಇವಳ ಜೊತೆಗೆ ಇನ್ನು 3 ಜನ ಹುಡುಗಿಯರು ಇರ್ತಾರೆ ಅಂತ ಹೇಳ್ತಾಳೆ. ಅವನ ನೋಟ ತನ್ನ ಮೇಲೆಯೇ ಇದ್ದುದನ್ನ ಗಮನಿಸಿ ಮುಜುಗರಗೊಂಡ ಸೌಜನ್ಯ, ಸರಿ ಅಕ್ಕ ನಾನು ಹೋಗ್ತೀನಿ ಅಂತ ತನ್ನ ಮನೆ ಕಡೆಗೆ ಹೋಗ್ತಾಳೆ. ಬಳಿಕ ಬಾಡಿಗೆ ಮತ್ತೆ ಅಡ್ವಾನ್ಸ್ ಮಾತಾಡಿ, ಮೇಡಮ್ ನಾಳೆ ಬೆಳಗ್ಗೆ ಮನೆಗೆ ಬರ್ತೀನಿ, ಈಗ ಹೋಗಿ ನನ್ನ ವಸ್ತುಗಳನ್ನೆಲ್ಲ ಪ್ಯಾಕ್ ಮಾಡ್ಕೋತೀನಿ ಅಂತ ಅಡ್ವಾನ್ಸ್ ದುಡ್ಡು ಕೊಟ್ಟು ಸೌರಭ್ ಕೂಡ ಹೊರಡ್ತಾನೆ. ಮಾರನೇ ದಿನ ಮಗಳು ಮತ್ತೆ ಅಳಿಯನ್ ಮನೆಗೆ ಹೋಗ್ಬೇಕಾಗಿರೋದ್ರಿಂದ ಮೊದಲೇ ಕಾಲೇಜಿಗೆ ರಜೆ ಹೇಳಿದ್ದ ನಿವೇದನ ನಿಧಾನವಾಗಿ ರೆಡಿಯಾಗೋ ಹೊತ್ತಿಗೆ ಸೌಜನ್ಯ ಮತ್ತೆ ಅವಳ ಗೆಳತಿಯರು ಗಾರ್ಮೆಂಟ್ಸ್ ಕಡೆಗೆ ಹೋಗ್ತಾರೆ. ಅದೇ ಹೊತ್ತಿಗೆ ತನ್ನ ಕಾರ್ನಲ್ಲಿ ತನ್ನ ಲಗೇಜ್ ಹೊತ್ಕೊಂಡು ಬರ್ತಾನೆ ಸೌರಭ್. ಬಲಗೈಲಿ 2 ಮೆಟಲ್ ಬಳೆ, ಎಡಗೈಲೊಂದು ವಾಚ್ ಕಟ್ಟಿ ಸರಳವಾದ ಕಾಟನ್ ಸೀರೆನ ಒಪ್ಪುವಾಗಿ ಹುಟ್ಟು ಮಧ್ಯ ಬೈತಲೆ ತೆಗೆದು ಉದ್ದ ಜಡೆ ಹೆಂದು ಹಣೆಯಲ್ಲಿ ಒಂದು ಪುಟ್ಟ ಬಿಂದಿ ಇಡೋ ನಿವೇದನ ಇಂದು ತಿಳಿ ಹಸಿರು ಬಣ್ಣದ ರೇಷ್ಮೆ ಸೀರೆ ಉಟ್ಟು ಕಣ್ಣಿಗೆ ಕಾಡಿಗೆ ಹಚ್ಚಿ ತುಸು ಚಂದವಾಗಿ ಅಲಂಕಾರ ಮಾಡಿಕೊಂಡು ವಿಭಿನ್ನವಾಗಿ ಕಾಣ್ತಾ ಇರ್ತಾಳೆ. ಅವಳನ್ನ ನೋಡಿಯೇ, ಏನ್ ಮೇಡಮ್ ಇವತ್ತು ಏನಾದ್ರೂ ವಿಶೇಷ ಇದೆಯಾ, ನೀವು ಈ ರೀತಿ ಡ್ರೆಸ್ ಮಾಡ್ಕೊಂಡಿದ್ದೀರಾ ಅಂತ ಕೇಳೋ ಸೌರಭ್ನ ಮಾತಿಗೆ, ಹೌದು ಇವತ್ತು ನನ್ನ ಮಕ್ಳು ಮನೆಗೆ ಹೋಗ್ತಾ ಇದ್ದೀನಿ, ಅವರು ಅವ್ರವ್ರ ಗಂಡಂದಿರ್ ಜೊತೆಗೆ ಹೊರ ರಾಜ್ಯಕ್ಕೆ ಹೋಗ್ತಾ ಇದ್ದಾರೆ, ಹಾಗಾಗಿ ಸಣ್ಣ ಔತಣಕೂಟ ಇದೆ, ಅದರಲ್ಲಿ ಪಾಲ್ಗೊಂಡು ಸಂಜೆ ಹೊತ್ತಿಗೆ ಮತ್ತೆ ಬರ್ತೀನಿ ಮನೆಗೆ, ಈಗಾಗಲೇ ಕಾಲೇಜಿಗೆ ಲೀವ್ ಲೆಟರ್ ಕೊಟ್ಟಿದ್ದೀನಿ ಅಂತ ಹೇಳ್ತಾಳೆ ನಿವೇದನ. ಅವಳ ಮಾತನ್ನ ಕೇಳಿದ್ದ ಸೌರಭ್ ಕಣ್ಣರಳಿಸಿ ಆಶ್ಚರ್ಯ ಸೂಚಿಸ್ತಾನೆ. ಏನೋ ನಿಮ್ಗೆ ಮಕ್ಳಿದಾರಾ?
ಅದು ಸಹ ಮದುವೆ ಆಗಿರೋ ಮಕ್ಕಳು. ಏನ್ ತಮಾಷೆ ಮಾಡ್ತಾ ಇದ್ದೀರಾ ಮೇಡಮ್? ನಿಮ್ಮನ್ನ ನೋಡಿದ್ರೆ ಹೆಚ್ಚು ಅಂದ್ರೆ 28 ಅಥವಾ 30 ವರ್ಷದ ಹುಡುಗಿ ಆಗಿದ್ದೀರಾ. ನನಗಿಂತ ಚಿಕ್ಕ ಹುಡುಗಿಯ ಹಾಗೆ ಕಾಣ್ತೀರಾ. ನಿಮ್ಗೆ ಮದುವೆ ಆದ ಮಕ್ಳಿದಾರಾ ಅಂತ ಪ್ರಶ್ನಿಸ್ತಾನೆ ಸೌರಭ್. ಸೌರಭ್ ಮಾತ್ಗಳನ್ನ ಕೇಳಿದ ನಿವೇದನ, ಇಲ್ಲ ಸರ್, ನನ್ಗೀಗ 40 ವರ್ಷ. ಹಾಗೆ ನನ್ಗೆ 20 ವರ್ಷದ ಸ್ಮೃತಿ ಮತ್ತೆ ಸಾನ್ವಿ ಅನ್ನೋ ಎರಡು ಅವಳಿ ಜವಳಿ ಹೆಣ್ಮಕ್ಳಿದ್ದಾರೆ. ಇಬ್ರಿಗೂ ಕಳೆದ ವಾರ ಅಷ್ಟೇ ಮದುವೆ ಆಯ್ತು. ನೀವು ಮನೆಗೆ ಶಿಫ್ಟ್ ಆಗೋಕೆ ಬಂದಿದ್ದೀರಾ ಸರ್, ನೀವು ಶಿಫ್ಟ್ ಆಗಿ, ನನಗೆ ಟೈಮ್ ಆಯ್ತು, ನಾನು ಹೊರಡ್ತೀನಿ ಅಂತ ಸೌರಭ್ಗೆ ಮನೆಯ ಕೀ ಕೊಟ್ಟು ಗೇಟ್ ಬಳಿ ಹೋಗೋ ನಿವೇದನಾಳನ್ನ ಮತ್ತೆ ತಡೆಯೋ ಸೌರಭ್, ಇರಿ ಮೇಡಮ್, ನಾನು ಕೂಡ ಬರ್ತೀನಿ. ಹೇಗೂ ಕಾಲೇಜಿಗೆ ಹೋಗೋ ದಾರಿಯಲ್ಲೇ ಬಸ್ ಸ್ಟಾಪ್ ಇದೆಯಲ್ಲ, ನಿಮ್ಮನ್ನ ಅಲ್ಲಿಯೇ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ನಿವೇದನ, ಪರವಾಗಿಲ್ಲ ಸರ್, ನಾನು ಪ್ರಗತಿ ಗಾರ್ಮೆಂಟ್ಸ್ ಬಳಿ ಹೋಗ್ಬೇಕು, ಅಲ್ಲಿಂದ ಬಸ್ನಲ್ಲಿ ಹೋಗ್ತೀನಿ ಅಂತ ಹೇಳಿ ಹೋಗ್ತಾಳೆ ನಿವೇದನ. ಅವಳು ಹೋದ್ ಬಳಿಕ, ಈ ಮೇಡಮ್ನ ನೋಡಿದ್ರೆ 28, ಹೆಚ್ಚು ಅಂದ್ರೆ 30 ವರ್ಷದ ಹುಡುಗಿ ಏನೋ ಅಂದ್ಕೊಂಡಿದ್ದೆ. ಆದ್ರೆ ಇವರು ಈ ತರ ಹೇಳ್ತಾ ಇದ್ದಾರೆ, ಒಂದ್ ವೇಳೆ ಸುಳ್ಳು ಹೇಳಿದ್ರಾ? ಇಲ್ಲ ಇಲ್ಲ, ಈ ವಿಷಯದಲ್ಲಿ ಯಾರ್ ತಾನೇ ಸುಳ್ಳು ಹೇಳೋಕ್ ಸಾಧ್ಯ ಎಂದು ತನ್ನಲ್ಲೇ ಪ್ರಶ್ನೆ ಮಾಡಿಕೊಂಡು ತಾನೇ ಉತ್ತರ ಕೂಡ ಕೊಟ್ಕೊಂಡು ತನ್ನ ಲಗೇಜ್ಗಳನ್ನ ಹೊಸ ಮನೆಗೆ ಬದಲಾಯಿಸ್ತಾನೆ. ಇತ್ತ ಪ್ರಗತಿ ಗಾರ್ಮೆಂಟ್ಸ್ನ ಬಾಗಿಲಿಗೆ ಬಂದ ನಿವೇದನ ತನ್ನ ಎದುರು ಸಿಕ್ಕ ವ್ಯಕ್ತಿಗೆ, ಎಕ್ಸ್ಕ್ಯೂಸ್ ಮೀ ಸರ್, ನಾನು ನಿರಂಜನ್ ಸರ್ನ ಭೇಟಿ ಮಾಡಬೇಕಿತ್ತು ಅಂದಾಗ ಆ ವ್ಯಕ್ತಿಯ ಜೊತೆಗೆ ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡ್ತಾ ಇರೋರೆಲ್ಲ ಅವಳನ್ನೇ ಅಡಿಯಿಂದ ಮುಡಿವರೆಗೂ ದಿಟ್ಟಿಸಿ ನೋಡ್ತಾರೆ. ಯಾಕೆ ಅಂದ್ರೆ ಸರಿಸುಮಾರು 15 ವರ್ಷದಿಂದ ನಿರಂಜನ್ನ ಹುಡ್ಕೊಂಡು ಬಂದ ಪ್ರಪ್ರಥಮ ಹೆಣ್ಣು ಇವಳೆ. ಹೆಣ್ಮಕ್ಳಿಂದ ಸದಾ ಒಂದಷ್ಟು ಅಂತರದಲ್ಲೇ ಇರೋ ನಿರಂಜನ್ನ ಹುಡ್ಕೊಂಡು ಬಂದಿದ್ದಾಳೆ ಅನ್ನೋ ಆಶ್ಚರ್ಯ ಮತ್ತೆ ಕುತೂಹಲದಲ್ಲೇ ಎಲ್ರೂ ನಿವೇದನಾಳನ್ನೇ ನೋಡುವಾಗ, ನಿಮ್ ಹೆಸರೇನು ಮೇಡಮ್? ಒಮ್ಮೆ ಸರ್ ಹತ್ರ ಕೇಳ್ಕೊಂಡು ಬರ್ತೀನಿ, ಅವರು ಸರಿ ಅಂದ್ರೆ ಒಳಗಡೆಗೆ ಬಿಡ್ತೀನಿ ಎಂದು ಅವಳ ಹೆಸರು ನಿವೇದನ, ಕೆಪಿ ಕಾಲೇಜ್ ಲೆಕ್ಚರರ್ ಅಂತ ಮಾಹಿತಿ ಪಡೆದು ಅವಳನ್ನ ಅಲ್ಲಿಯೇ ನಿಲ್ಲಿಸಿ ಒಳಗಡೆಗೆ ಹೋಗ್ತಾನೆ ಆತ. 10 ನಿಮಿಷದ ನಂತರ ಆಚೆಗೆ ಬಂದವನು, ಮೇಡಮ್ ಬನ್ನಿ, ಸರ್ ನಿಮ್ಮನ್ನ ಬರೋಕ್ ಹೇಳಿದ್ರು ಎಂದು ನಿವೇದನಾಳನ್ನ ಕರ್ಕೊಂಡು ಹೋಗ್ತಾನೆ. ಅವಳು ಹೋಗೋ ವೇಳೆಗೆ ನಿರಂಜನ್ ಕೂಡ ತನ್ನ ಕ್ಯಾಬಿನಿಂದ ಆಚೆಗೆ ಬರ್ತಾ ಇದ್ದ. ಅವನನ್ನ ಕಂಡೊಡನೆ ಇವಳೇ ಗುಡ್ ಮಾರ್ನಿಂಗ್ ಸರ್ ಅಂದಾಗ, ಗುಡ್ ಮಾರ್ನಿಂಗ್, ಇಲ್ಲಿವರೆಗೂ ಬಂದಿದ್ದೀರಾ, ಏನ್ ವಿಷಯ, ಇವತ್ತು ಕಾಲೇಜ್ ಇಲ್ವಾ ಅಂತ ಕೇಳೋ ನಿರಂಜನ್ ಎದುರು ಅವನ ಕೋಟ್ ಇದ್ದ ಕವರ್ ಹಿಡಿಯೋ ನಿವೇದನ, ನಿಮ್ ಕೋಟನ್ನ ಕೊಟ್ಟು ಹೋಗೋಕೆ ಬಂದೆ ಸರ್ ಅಂತ ಹೇಳ್ತಾಳೆ. ನಿವೇದನಾಳ ಮಾತನ್ನ ಕೇಳಿದ ನಿರಂಜನ್, ಓ, ಕೋಟ್ ನಿಮ್ ಬಳಿಯೇ ಉಳಿದಿತ್ತು ಅಲ್ವಾ, ನಂಗೆ ಮರ್ತೆ ಹೋಗಿತ್ತು ಎಂದು ಕೋಟ್ ಇದ್ದ ಕವರ್ ಪಡೆದವನು, ಬನ್ನಿ ಒಳಗಡೆ ಕಾಫಿ ಕುಡಿದು ಹೋಗ್ಬೋದು ಎಂದು ತನ್ನ ಕ್ಯಾಬಿನ್ಗೆ ಆಹ್ವಾನಿಸಿದಾಗ, ಪರವಾಗಿಲ್ಲ ಸರ್, ನಾನೊಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕು, ಇಂದು ಕಾಲೇಜ್ಗೆ ರಜೆ ಕೂಡ ಹಾಕಿದ್ದೀನಿ, ಹಾಗಾಗಿ ಹೊರಡ್ತೀನಿ ಅಂತ ಹಾಗೆಯೇ ಹಿಂದಿರುಗಿದ ನಿವೇದನ ತನ್ನ ಕಾಲಡಿಯಲ್ಲಿ ಬಿದ್ದಿದ್ದ ಬಟ್ಟೆ ಬಂಡಲ್ ಮೇಲೆ ಕಾಲಿಟ್ಟು ಒಮ್ಮೆಲೆ ಹಿಮ್ಮುಖವಾಗಿ ಜಾರಿದ್ರೆ ಅವಳ ಹಿಂದೆಯೇ ಇದ್ದ ನಿರಂಜನ್ ಅವಳನ್ನ ತನ್ನ ತೋಳಿನಲ್ಲಿ ಆಧರಿಸ್ತಾನೆ. ತಕ್ಷಣಕ್ಕಾದ ಕ್ರಿಯೆಯಿಂದ ಮುಜುಗರಗೊಂಡ ನಿವೇದನ, I am sorry sir, ನೋಡ್ಲಿಲ್ಲ ಅಂದ್ರೆ it's okay, ಅದು ಬಟ್ಟೆ ಬಂಡಲ್ ಕಾಲ್ ಕೆಳಗಡೆ ಬಿದ್ದಿದೆ, ಯಾರೂ ತೆಗ್ದಿರ್ಸಿಲ್ಲ, it's okay ಎಂದು ಅವಳ ಮುಜುಗರವನ್ನ ಕಡಿಮೆ ಮಾಡೋ ನಿರಂಜನ್ಗೆ ಧನ್ಯವಾದ ತಿಳಿಸಿ ನಿವೇದನ ಹೊರಟು ಬಿಡ್ತಾಳೆ ಅಲ್ಲಿಂದ. ಮೊದಲ ಬಾರಿಗೆ ನಿರಂಜನ್ನ ಹುಡುಕೊಂಡು ಒಂದು ಹೆಣ್ಣು ಬಂದದ್ದು. ಆ ಹೆಣ್ಣು ನಿರಂಜನ ತೋಳಿಗೆ ಸೇರಿದ್ದನ್ನ ನೋಡಿದ ಒಂದಷ್ಟು ಮಂದಿ ಅದಾಗಲೇ ಹುಬ್ಬೇರಿಸ್ತಾರೆ. ಇತ್ತ ಮಕ್ಕಳ ಗಂಡಂದಿರ ಮನೆಗೆ ಹೋಗೋ ಮೊದಲು ತವರು ಮನೆಗೆ ಹೋಗಿ ಅವರೆಲ್ಲರ ಜೊತೆಗೆ ಒಟ್ಟಾಗಿ ಹೋಗೋದು ಅಂತ ತೀರ್ಮಾನ ಆಗಿದ್ರಿಂದ ಮೊದಲು ತನ್ನ ತವರು ಮನೆಗೆ ಹೋಗ್ತಾಳೆ ನಿವೇದನ. ತವರಿಗೆ ಮಗಳು ಬಂದ್ಲು ಅನ್ನೋ ಸಿರಿ ಏನೂ ಇರ್ಲಿಲ್ಲ ಅವರಲ್ಲಿ. ಮದ್ವೆಗೆ ಮೊದಲಿನ ನಿವೇದನಾಳನ್ನ ಎಲ್ರೂ ಚೆನ್ನಾಗೇ ನೋಡ್ಕೊಳ್ತಾ ಇದ್ರು. ಆದ್ರೆ ನಿವೇದನ ತನ್ನ ಗಂಡನನ್ನ ಕಳ್ಕೊಂಡಾಗಿಂದ ಅವಳನ್ನ ಮನೆಯ ಎಲ್ಲ ಶುಭ ಕಾರ್ಯಗಳಿಂದ ದೂರವೇ ಇರಿಸಿದ್ರು ನಿವೇದನಾಳ ಮನೆಯವರು. ಅವಳು ತನ್ನ ಮಕ್ಕಳಿಗೆ ಭರ್ಜರಿಯಾಗಿ ಮದ್ವೆ ಮಾಡ್ಕೊಟ್ಟಾಗ ಯಾವುದಕ್ಕೂ ತಮ್ಮೆದುರು ಕೈ ಚಾಚ್ಲಿಲ್ಲ ಅಥವಾ ಯಾವ ಶಾಸ್ತ್ರಗಳಿಗೂ ನಮ್ಗೆ ಹೇಳಲಿಲ್ಲ. ಮಕ್ಕಳನ್ನ ಕನ್ಯಾದಾನ ಮಾಡ್ಕೊಡೋವಾಗ್ಲೂ ನಮ್ಮನ್ನ ಕರೀಲಿಲ್ಲ ಅನ್ನೋ ಸಣ್ಣ ಮುನ್ಸಿತ್ತು ನಿವೇದನಾಳ ಅಣ್ಣ ಮತ್ತೆ ಅಕ್ಕನಿಗೆ. ಈ ವಿಷಯ ಅವಳಿಗೂ ತಿಳಿದಿದ್ರು ಅವಳೇನು ಯಾರಿಗೂ ಉತ್ತರಿಸ್ಲಿಲ್ಲ. ಆದ್ರೆ ಮದುವೆಗೆ ಇನ್ವಿಟೇಷನ್ ಕೊಡೋಕೆ ಹೋದಾಗ ಅವಳ ಹೆತ್ತ ತಾಯಿಯೇ ಆ ಮಾತನ್ನ ಆಡ್ದಾಗ, ನನ್ನಂತ ವಿಧವೆ ಮಾಡ್ತಾ ಇರೋ ಮದ್ವೆಗೆ ನಿಮ್ಮಂತವ್ರು ಬರ್ತಿರೋ ಇಲ್ವೋ ಅನ್ನೋದೇ ಅನುಮಾನ. ಹಾಗಾಗಿ ನನ್ನ ಮಕ್ಕಳ ಕನ್ಯಾದಾನಕ್ಕೆ ನನ್ನ ಗೆಳತಿ ಮತ್ತೆ ಗಂಡನಿಗೆ ಹೇಳಿದ್ದೀನಿ, ಅವರಿಬ್ರೇ ಕನ್ಯಾದಾನ ಮಾಡ್ಕೊಡ್ತಾರೆ ಅಂತ ಮುಖಕ್ಕೆ ಹೊಡೆದಂತೆ ಹೇಳಿರ್ತಾಳೆ ನಿವೇದನ. ಅದೇ ಮುನ್ಸು ಎಲ್ರಲ್ಲೂ ಇತ್ತು. ಆದ್ರೂ ತನ್ನ ಪ್ರೀತಿಯ ತಂದೆ ಇಲ್ಲಿಗೆ ಬಾ ಮಗಳೇ, ಎಲ್ರೂ ಒಟ್ಟಾಗಿ ಹೋಗೋಣ ಅಂದಿದ್ರಿಂದ ಮಾತ್ರ ತವರು ಮನೆಗೆ ಬಂದಿರ್ತಾಳೆ ನಿವೇದನ. ಔಪಚಾರಿಕ ಮಾತುಗಳನ್ನಾಡಿದ ನಂತರ ಅವರೆಲ್ಲರೂ ರೆಡಿಯಾಗೋವರೆಗೆ ತನ್ನ ರೂಮಿಗೆ ಹೋಗ್ತಾಳೆ ನಿವೇದನ. ಆ ರೂಮ್ನಲ್ಲಿತ್ತು ಅವಳ ಮದುವೆಯ ಫೋಟೋ. ಆ ಫೋಟೋವನ್ನ ಸವರಿದವಳ ಕೈ ನಿಲ್ಲೋದು ತನ್ನ ಗಂಡ ಪ್ರಮೋದ್ನ ಮುಖದ ಮೇಲೆ. ಅವನನ್ನ ನೋಡ್ತಾ ಇದ್ದಂತೆ ಕಣ್ಣು ತುಂಬಿಕೊಂಡ ಹೆಣ್ಣಿಗೆ, ಸತ್ಯ ಹೇಳು, ನೀನು ಯಾರಿಗೆ ಪ್ರೆಗ್ನೆಂಟ್ ಆಗಿದೀಯಾ? ಇದು ಖಂಡಿತವಾಗಿ ನನ್ನ ಮಗುವಂತೂ ಅಲ್ಲ ಅಂತ ಕಟುವಾಗಿ ನುಡಿದಿದ್ದ. ಪ್ರಮೋದ್ನ ಮಾತುಗಳು ಕಿವಿಯಲ್ಲಿ ಮಾರ್ಧನಿಸೋಕೆ ಶುರುವಾಗಿತ್ತು. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಟೋರಿಗಳನ್ನ ಕೇಳಿ.